ಮಮತಾ ಹೇಳಿದಳು, ಅತ್ತೆ, ನಿಮ್ಮ ಮಗಳೇ ಗಂಡನಿಗೆ ಹೊಡಿ ಅಂತ ಹೇಳಿರಬೇಕು, ಅದಕ್ಕೆ ಅವರು ಹೊಡೆದಿದ್ದಾರೆ. ಇರದಿದ್ದರೆ ಅವರೇಕೆ ಇವಳಿಗೆ ಹೊಡೆಯುತ್ತಿದ್ದರು? ಅತ್ತೆ, ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ಸಂಸ್ಕಾರ ಕೊಡಿಸಬೇಕಿತ್ತು. ಅವರ ಹತ್ರ ಸಂಸ್ಕಾರ ಇಲ್ಲ ಅಂತಾನೆ ಹೀಗೆ ಗಂಡ ಹೊಡೆದಿದ್ದಾನೆ ಅಂತ ಹೇಳಿ ಏನಾದರೂ ನೆಪ ಹೇಳಿ ತವರು ಮನೆಯಲ್ಲಿ ಬಂದು ಇರುತ್ತಾರೆ ಅಂತ ಮಮತಾ ಅವಳ ನಾದಿನಿ ಸಾಕ್ಷಿಯ ಬಗ್ಗೆ ಅವಳ ಅತ್ತೆ ಮಹಾದೇವಿಗೆ ಹೇಳುತ್ತಿದ್ದಳು. ಆವಾಗ ಮಹಾದೇವಿ ಹೇಳುತ್ತಾಳೆ, ಸೊಸೆ, ನಾನು ನನ್ನ ಇಬ್ಬರು ಮಕ್ಕಳನ್ನು ಒಳ್ಳೆಯ ಸಂಸ್ಕಾರನೇ ಕೊಡಿಸಿದ್ದೇನೆ. ಅವಳ ಗಂಡನ ಮನೆಯಲ್ಲಿ ಏನಾಗಿದೆ ಅಂತ ನಿನಗೆ ಹೇಗೆ ಗುರುತು? ಅವಳೇ ಗಂಡನಿಗೆ ಹೊಡಿ ಅಂತ ಹೇಳ್ತಾಳ, ಏನಂತ ಮಾತಾಡ್ತಾ ಇದೀಯಾ ಸೊಸೆ ಅಂತ ಅವಳ ಅತ್ತೆ ಹೇಳುತ್ತಾಳೆ. ನೋಡಿ, ನೀವೇ ನಿಮ್ಮ ಮಗಳ ಪರವಾಗಿ ಹೇಗೆ ಮಾತಾಡ್ತಾ ಇದ್ದೀರಾ? ಅವರು ಏನೇ ಮಾಡಿ ಬಂದು ತವರು ಮನೆಯಲ್ಲಿ ಕೂತ್ರೆ ನಿಮಗೆ ಅದರ ಏನು ಪರವಾಗಿಲ್ಲ ಅಂತ ಕಾಣಿಸುತ್ತೆ. ನೀವೇ ಅವರಿಗೆ ಬೆಂಬಲ ಕೊಡ್ತೀರಾ, ಅದಕ್ಕೆ ಅವರು ಹೀಗೆ ಮಾಡ್ತಾರೆ. ನನ್ನ ಮಗಳು ಅಂಥದ್ದೇನೂ ತಪ್ಪು ಮಾಡಿಲ್ಲ, ಅವಳ ಬಗ್ಗೆ ಏನು ಹೇಳುವ ನಿನ್ನ ಹಕ್ಕಿಲ್ಲ. ಅವಳು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಅವಳಿಗೆ ಏನಾದರೂ ಒಂದು ಹೇಳುತ್ತಾ ಬೈತಾ ಇದೀಯಾ ಯಾಕೆ ಅಂತ ಕೇಳುತ್ತಾಳೆ. ಸೊಸೆ ಮಮತಾ ಹೇಳುತ್ತಾಳೆ, ಅವಳು ಮನೆಯಲ್ಲಿ ಬಂದಿರಕ್ಕೆ ಇದರಲ್ಲಿ ನಿಮ್ಮದೇ ಕೈಯಾಟ ಇದೆ. ನಾನಂತೆ ಈ ಮನೆಯಲ್ಲಿ ಉಳಿದಿದ್ದೇನೆ, ಇರದಿದ್ದರೆ ನಿಮ್ಮಂಥವರ ಮನೆಯಲ್ಲಿ ಯಾರೂ ಒಂದು ಕ್ಷಣನೂ ಉಳಿತಾ ಇರಲಿಲ್ಲ ಅಂತ ಗೋಳು ಹೊಡೆಯುತ್ತಾ ತನ್ನ ರೂಮ್ಗೆ ಹೋಗುತ್ತಾಳೆ. ಮಮತಾಗೆ ಅವಳ ನಾದಿನಿ ಸಾಕ್ಷಿ ತವರು ಮನೆಗೆ ಬಂದಿದ್ದನ್ನು ಅವಳಿಗೆ ಒಂಚೂರು ಇಷ್ಟ ಇರಲಿಲ್ಲ. ಮಮತಾ ಅಂದುಕೊಂಡಿದ್ದಳು, ಅವಳು ಈಗ ವಾಪಸ್ ಗಂಡನ ಮನೆಗೆ ಹೋಗುವುದಿಲ್ವೇನೋ, ನಮ್ಮ ಮೇಲೆ ಭಾರವಾಗಿ ಇಲ್ಲೇ ಇರುತ್ತಿರಬೇಕು ಅಂತ ತಿಳಿದುಕೊಂಡು ಅವಳಿಗೆ ಹೇಗಾದರೂ ಮಾಡಿ ಅವಳ ಗಂಡನ ಮನೆಗೆ ಕಳಿಸಿಕೊಡಬೇಕಂತ ಅವಳಿಗೆ ಮನಸ್ಸು ನೋಯಿಸುವಂತೆ ಮಾತಾಡುತ್ತಿದ್ದಳು. ಮಹಾದೇವಿಗೆ ಇಬ್ಬರು ಮಕ್ಕಳು, ಸಾಕ್ಷಿ ಮತ್ತು ರಾಘವ್. ಅವಳ ಗಂಡ ತೀರಿಕೊಂಡ ಮೇಲೆ ಅವಳು ಟೀಚರ್ ಡ್ಯೂಟಿ ಮಾಡುತ್ತಾ ತನ್ನ ಇಬ್ಬರ ಮಕ್ಕಳನ್ನು ತುಂಬ ಚೆನ್ನಾಗಿ ಸಾಕಿದಳು ಮತ್ತು ಅವರಿಗೆ ತುಂಬ ಒಳ್ಳೆಯ ಸಂಸ್ಕಾರವೂ ಕೊಟ್ಟಿದ್ದಳು. ಈಗ ಇಬ್ಬರು ಮಕ್ಕಳು ಇಂಜಿನಿಯರ್ ಆಗಿದ್ದರು. ಸಾಕ್ಷಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದರು. ಗಂಡನ ಮನೆಗೆ ಹೋದ ಮೇಲೂ ಸಾಕ್ಷಿ ಜಾಬ್ ಮಾಡುತ್ತಿದ್ದಳು. ಅವಳ ಅತ್ತೆ ಮಾವಗೆ ಸಾಕ್ಷಿ ಜಾಬ್ ಮಾಡುತ್ತಿರುವುದಕ್ಕೆ ಯಾವುದೇ ತೊಂದರೆ ಇರಲಿಲ್ಲ. ಅವರಿಗೆ ಅನಿಸುತ್ತಿತ್ತು ತಿಂಗಳಿಗೆ ಅವಳದ್ದು ಸಂಬಳ ಬರುತ್ತೆ ಅಂತ. ಅದಕ್ಕೆ ಅವರು ಸಾಕ್ಷಿಗೆ ಜಾಬ್ ಮಾಡಲು ಕಳಿಸುತ್ತಿದ್ದರು. ಸಾಕ್ಷಿಗಂತೂ ಮೊದಲಿನಿಂದ ಜಾಬ್ ಮಾಡುವುದು ತುಂಬ ಇಷ್ಟ ಇತ್ತು. ಅದಕ್ಕೆ ಅವಳು ಜಾಬ್ ಕಂಟಿನ್ಯೂ ಮಾಡುತ್ತಿದ್ದಳು. ರಾಘವ್ಗೆ ಮಮತಾಳ ಸಂಬಂಧ ಬರುತ್ತೆ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತ ಹೇಳಿ ಮದುವೆ ಮಾಡಿಸುತ್ತಾರೆ. ಈ ಕಡೆ ಸಾಕ್ಷಿಯ ಮನೆಯಲ್ಲಿ ಸಾಕ್ಷಿ ಡ್ಯೂಟಿ ಮಾಡಲು ಹೋಗುತ್ತಿದ್ದರು. ಅವಳ ಅತ್ತೆ ಅವಳಿಗೆ ಹೇಳುತ್ತಿದ್ದಳು, ಸೊಸೆ, ನಿನಗೆ ಡ್ಯೂಟಿಗೆ ಹೋಗಲು ತಡವಾಗಿದ್ದರೂ ಪರವಾಗಿಲ್ಲ, ಮನೆಯ ಎಲ್ಲ ಕೆಲಸ ಮಾಡಿದ ಮೇಲೆ ನೀನು ಡ್ಯೂಟಿಗೆ ಹೋಗು ಅಂತ ಸಾಕ್ಷಿಗೆ ಹೇಳುತ್ತಾಳೆ. ಅತ್ತೆ, ಡ್ಯೂಟಿಗೆ ಲೇಟಾಗಿ ಹೋದರೆ ಹೇಗೆ ನಡೆಯುತ್ತೆ? ಕೆಲಸ ಅಂದರೆ ನಾನು ಮನೆಗೆ ಬಂದು ಮಾಡಬಹುದು. ಇಲ್ಲ, ನೀನು ನಮ್ಮ ಎಲ್ಲ ಕೆಲಸ ಮಾಡಿ ಡ್ಯೂಟಿಗೆ ಹೋಗಬೇಕು ಅಂತ ಕಂಡೀಷನ್ ಹಾಕುತ್ತಾಳೆ. ಸಾಕ್ಷಿ ಬೆಳಗ್ಗೆ ಎಷ್ಟು ಬೇಗ ಎದ್ದು ಕೆಲಸ ಮಾಡುತ್ತಿದ್ದರೂ ಇನ್ನೂ ಒಂದೆರಡು ಕೆಲಸ ಉಳಿಯುತ್ತಿದ್ದವು. ಅಷ್ಟೆಲ್ಲ ಮಾಡಿ ಡ್ಯೂಟಿಗೆ ಹೋಗಿ ಬರಲು ಅವಳು ತುಂಬ ದಣಿತಾ ಇದ್ದಳು.
ತನ್ನ ಗಂಡ ವಿನಯ್ಗೆ ಹೇಳುತ್ತಾಳೆ, ರೀ ನನಗೆ ಅಷ್ಟೊಂದು ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ನೀವು ಒಬ್ಬರನ್ನು ಮನೆ ಕೆಲಸದವರನ್ನು ಇಟ್ಟುಕೊಳ್ಳಿ, ಸ್ವಲ್ಪ ನನಗೆ ಸಹಾಯ ಆಗುತ್ತೆ ಅಂತ ವಿನಯ್ಗೆ ಹೇಳುತ್ತಾಳೆ. ಆಯಿತು ಸರಿ, ಹಾಗೆ ಮಾಡೋಣ ಅಂತ ವಿನಯ್ ಹೇಳುತ್ತಾನೆ. ವಿನಯ್ ಮರು ದಿವಸ ಮನೆ ಕೆಲಸದವರನ್ನು ಇಟ್ಟುಕೊಳ್ಳುತ್ತಾನೆ. ಅದನ್ನು ನೋಡಿ ಅವನ ಅಮ್ಮಗೆ ತುಂಬ ಕೋಪ ಬರುತ್ತೆ. ಇವನು ಹೆಂಡತಿಗೆ ಕೆಲಸ ಮಾಡಿಸಬಾರದಂತ ಮನೆಯ ಕೆಲಸದವರನ್ನು ಇಟ್ಟುಕೊಂಡಿದ್ದಾನೆ ಅಂತ ತಿಳಿದು ವಿನಯ್ ಮತ್ತು ಸಾಕ್ಷಿ ಆಫೀಸ್ಗೆ ಹೋದ ಮೇಲೆ ಆ ಮನೆ ಕೆಲಸದವಳನ್ನು ತುಂಬ ಟಾರ್ಚರ್ ಮಾಡಿ ಓಡಿಸಿ ಬಿಟ್ಟಳು. ಮರುದಿವಸ ಆ ಮನೆ ಕೆಲಸದವಳು ನಾನು ನಿಮ್ಮ ಮನೆಗೆ ಕೆಲಸ ಮಾಡಲು ಬರುವುದಿಲ್ಲ ಅಂತ ಹೇಳಿದಳು. ವಿನಯ್ ತನ್ನ ತಾಯಿಗೆ ಕೇಳುತ್ತಾನೆ, ಅಮ್ಮ ನೀವು ಮನೆ ಕೆಲಸದವಳನ್ನು ಏನು ಹೇಳಿದ್ರಿ? ಅವಳು ಈಗ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾನೇನು ಹೇಳಲಿ? ನಾನು ಬರೀ ಆ ಕೆಲಸ ಹೀಗೆ ಮಾಡು, ಈ ಕೆಲಸ ಹೀಗೆ ಮಾಡು ಅಂತ ಹೇಳಿದೆ ಅಷ್ಟೇ. ಅವಳು ಒಂದು ಕೆಲಸನೂ ಚೆನ್ನಾಗಿ ಮಾಡ್ತಾ ಇರಲಿಲ್ಲ, ಅದಕ್ಕೆ ಹೇಳಿದೆ ಅಂತ ಹೇಳಿ ಸುಮ್ಮನಾಗುತ್ತಾಳೆ. ಸೊಸೆ ಇದ್ದಾಳಲ್ಲ ಮನೆ ಕೆಲಸ ಮಾಡೋಕ್ಕೆ, ಮತ್ತೆ ಮನೆ ಕೆಲಸದವಳನ್ನು ಏಕೆ ಇಟ್ಟುಕೊಳ್ತಾ ಇದೀಯಾ ಅಂತ ಹೇಳುತ್ತಾಳೆ. ಅಮ್ಮ, ಅವಳೊಬ್ಬಳಿಗೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ನೀವು ಮನೆಯಲ್ಲೇ ಇರ್ತೀರ, ಅವಳಿಗೆ ಒಂಚೂರು ಸಹಾಯ ಮಾಡುವುದಿಲ್ಲ ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಅವನ ತಾಯಿಗೆ ತುಂಬ ಕೋಪ ಬರುತ್ತೆ. ನನಗೆ ಹಾಗೆ ಹೇಳ್ತೀಯ, ಹಾಗೆ ಹೀಗೆ ಅಂತ ಮಗನಿಗೆ ತುಂಬ ಕೇಳಿಸಿದಳು. ವಿನಯ್ ವಿಚಾರ ಮಾಡುತ್ತಾನೆ, ಅತ್ತೆಯ ಕೈಯಿಂದ ಹೇಳಿಸಿದ್ರೆ ಅಮ್ಮ ಒಪ್ಪುತ್ತಿರಬಹುದು ಅಂತ ತಿಳಿದು ತನ್ನ ಅತ್ತೆ ಮಹಾದೇವಿಗೆ ಕರೆ ಮಾಡಿ ಈ ವಿಷಯ ತಿಳಿಸುತ್ತಾನೆ. ಒಂದು ದಿನ ಮಹಾದೇವಿ ಮಗಳ ಮನೆಗೆ ಬಂದು ಅವಳ ಅತ್ತೆಗೆ ಹೇಳುತ್ತಾಳೆ, ಡ್ಯೂಟಿ ಮಾಡುವವರಿಗೆ ಡ್ಯೂಟಿ ಜೊತೆ ಮನೆ ಕೆಲಸ ನೋಡಿಕೊಂಡು ಹೋಗುವುದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಡ್ಯೂಟಿ ಮಾಡಿದವಳು, ಇದರ ಬಗ್ಗೆ ನನಗೆ ಅನುಭವ ಇದೆ. ಮನೆಯಲ್ಲಿ ಕೆಲಸದವಳನ್ನು ಇಟ್ಟುಕೊಳ್ಳಿ, ಇದರಿಂದ ಯಾರಿಗೂ ತೊಂದರೆ ಆಗುವುದಿಲ್ಲ ಅಂತ ಅವನ ಅತ್ತೆ ಹೇಳುತ್ತಾಳೆ. ಅವರ ಮಾತು ಕೇಳಿ ವಿನಯಮ್ಮ ಅವಳಿಗೆ ಅವರ ಹೇಳಿದ ಮಾತು ಒಂದು ಅರ್ಥ ಆಗಲಿಲ್ಲ. ತಿರುಗಿ ಅವರಿಗೆ ಹೇಳುತ್ತಾಳೆ, ನೀವ್ಯಾರು ನಮ್ಮ ಮನೆಗೆ ಬಂದು ನಮ್ಮ ಮನೆಯ ಬಗ್ಗೆ ಮಾತಾಡಕ್ಕೆ? ಇದು ನಮ್ಮ ಮನೆಯ ಸಮಸ್ಯೆ, ಇದರಲ್ಲಿ ನೀವು ತಲೆ ಹಾಕಬಾರದು ಅಂತ ಹೇಳಿ ಅವರಿಗೆ ಕಳಿಸಿಕೊಡುತ್ತಾಳೆ. ಸಾಕ್ಷಿ ಈಗ ಕೆಲಸ ಮಾಡುತ್ತಿದ್ದರೆ ವಿನಯ್ ಅವಳಿಗೆ ಸಹಾಯ ಮಾಡುತ್ತಿದ್ದನು. ಸಾಕ್ಷಿ ಅಡುಗೆ ಮಾಡುತ್ತಿದ್ದರೆ ವಿನಯ್ ತರಕಾರಿ ಕಟ್ ಮಾಡಿ ಕೊಡುತ್ತಿದ್ದನು. ಇದನ್ನು ನೋಡಿ ಅವನ ತಾಯಿಗೆ ತುಂಬ ಕೋಪ ಬರುತ್ತಿತ್ತು ಮತ್ತು ದಿನಾಲೂ ಅವನ ಮೇಲೆ ಗೋಳು ಹೊಡೆಯುತ್ತಿದ್ದಳು. ಹೆಣ್ಣಿನ ಹಾಗೆ ಹೋಗಿ ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದಾನೆ, ಹೆಂಡತಿಯ ಹಿಂದೆ ತಿರುಗುತ್ತಿದ್ದಾನೆ ಅಂತ ಮಗನಿಗೆ ತುಂಬ ಬೈಯುತ್ತಿದ್ದಳು. ಅಮ್ಮನ ದಿನದ ಮಾತು ಕೇಳಿ ಕೇಳಿ ವಿನಯ್ ಈಗ ಸಾಕ್ಷಿಯ ಹೆಲ್ಪ್ ಮಾಡುತ್ತಿರಲಿಲ್ಲ. ಸಾಕ್ಷಿ ಅವಳ ಅತ್ತೆಗೆ ಹೇಳುತ್ತಾಳೆ, ಅತ್ತೆ ಈಗ ನಿಮ್ಮ ಎಲ್ಲ ಕೆಲಸ ನಾನು ಮಾಡುವುದಿಲ್ಲ, ನೀವು ಇನ್ನೂ ಗಟ್ಟಿಯಾಗಿದ್ದೀರಾ, ಊಟ ನೀವು ನೀವು ಬಡಿಸಿಕೊಂಡು ಊಟ ಮಾಡಬಹುದಲ್ಲ, ನಾನೇ ನಿಮಗೆ ಎಲ್ಲ ತಂದು ಬಡಿಸಿಕೊಟ್ಟು ಹೋಗುವುದಕ್ಕೆ ನನಗೆ ತುಂಬ ಲೇಟಾಗ್ತಾ ಇದೆ ಅಂತ ಹೇಳುತ್ತಾಳೆ. ನನ್ನನ್ನೇ ಕೆಲಸ ಮಾಡು ಅಂತ ಹೇಳ್ತೀಯ ಅಂತ ಅವಳ ಅತ್ತೆ ಆ ಮಾತಿಗೆ ತುಂಬ ರಾಟಾಂತರ ಮಾಡುತ್ತಾಳೆ.
ಮತ್ತು ಸೊಸೆ ಜೊತೆ ತುಂಬ ಜಗಳವಾಡುತ್ತಾಳೆ. ಈಗ ಸಾಕ್ಷಿಯೂ ಸುಮ್ಮನಿರುವುದಿಲ್ಲ, ಅತ್ತೆಗೆ ಸರಿಯಾಗಿ ಉತ್ತರ ಕೊಡುತ್ತಿದ್ದಳು. ಒಂದು ದಿನ ಹೀಗೆ ತುಂಬ ಜಗಳವಾಗುತ್ತಿತ್ತು. ಜಗಳದಲ್ಲಿ ವಿನಯ್ ಸಾಕ್ಷಿಗೆ ಸುಮ್ಮನಿರು ಅಂತ ಅವಳ ಕಪಾಳಕ್ಕೆ ಒಂದು ಏಟು ಹೊಡೆಯುತ್ತಾನೆ. ಎಲ್ಲರ ಮುಂದೆ ಗಂಡ ಹೊಡೆದಿದ್ದಕ್ಕೆ ಅವಳಿಗೆ ತುಂಬ ಕೋಪ ಬರುತ್ತೆ. ಅವಳು ಎಜುಕೇಟೆಡ್ ಹುಡುಗಿ, ಅವಳಿಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಇತ್ತು. ಹೀಗೇಕೆ ನನಗೆ ಎಲ್ಲರ ಮುಂದೆ ಹೊಡೆದಿದ್ದರು ಅಂತ ತಿಳಿದು ಸಾಕ್ಷಿ ಅವಳ ಅಮ್ಮಗೆ ಕರೆ ಮಾಡಿ ಅವಳ ಅಮ್ಮಗೆ ಕರೆಸಿಕೊಳ್ಳುತ್ತಾಳೆ. ಅಮ್ಮ, ನಾನು ಈಗ ಈ ಮನೆಯಲ್ಲಿ ಇರುವುದಿಲ್ಲ, ನಾನು ನಿಮ್ಮ ಜೊತೆ ಬರುತ್ತೇನೆ ಅಂತ ಹೇಳುತ್ತಾಳೆ. ನಡೆದ ವಿಷಯವೆಲ್ಲ ತಿಳಿದ ಮೇಲೆ ಅವರಮ್ಮ ಸಾಕ್ಷಿಗೆ ಕರೆದುಕೊಂಡು ಹೋಗುತ್ತಾರೆ. ಸಾಕ್ಷಿ ಹೋಗುವಾಗ ವಿನಯ್ ಒಂದು ಸಲಿವೂ ತಡೆಯಲಿಲ್ಲ, ಹೋಗಬೇಡ ಅಂತ. ಅವರ ಅಮ್ಮ ಅಷ್ಟೊಂದು ಬೈತಾ ಇದ್ರು, ವಿನಯ್ ಅಲ್ಲೇ ಕೂತ್ರು ಏನೂ ಹೇಳಲಿಲ್ಲ. ಅದಕ್ಕೆ ಅವಳಿಗೆ ತುಂಬ ಕೋಪ ಬರುತ್ತೆ. ಸಾಕ್ಷಿ ತವರು ಮನೆಗೆ ಹೋಗಿ ಒಂದು ವಾರ ಆಗುತ್ತೆ. ಸಾಕ್ಷಿ ಮನೆಗೆ ಬಂದಿದ್ದನ್ನು ನೋಡಿ ಇಲ್ಲಿ ಮಮತಾ ಅವಳಿಗೆ ಏನಾದರೂ ಹೇಳಿ ಗೋಳು ಹೊಡೆಯುತ್ತಿದ್ದಳು ಮತ್ತು ತನ್ನ ಅತ್ತೆಯ ಜೊತೆ ಜಗಳವಾಡುತ್ತಿದ್ದಳು. ರಾಘವ್ ಎಷ್ಟು ಸುಮ್ಮನಿರು ಅಂತ ಹೇಳಿದರೂ ಮಮತಾ ಸುಮ್ಮನಿರುತ್ತಿರಲಿಲ್ಲ. ಅವಳ ಮಾತು ಕೇಳಿ ರಾಘವ್ ಮತ್ತು ಅವನ ಅಮ್ಮನೇ ಸುಮ್ಮನಿರುತ್ತಿದ್ದರು. ಆದರೆ ಮಮತಾ ಸುಮ್ಮನಿರುತ್ತಿರಲಿಲ್ಲ. ಈ ಕಡೆ ಈಗ ವಿನಯ್ಗೆ ಸಾಕ್ಷಿಯ ನೆನಪು ತುಂಬ ಬರುತ್ತಿತ್ತು. ಈಗ ಅವಳಿಗೆ ಬಿಟ್ಟು ಅವನಿಗೆ ಇರಕ್ಕೆ ಆಗ್ತಾ ಇರಲಿಲ್ಲ. ಒಂದು ದಿನ ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ, ನಾನು ಸಾಕ್ಷಿಗೆ ಕರೆದುಕೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಅವನ ಅಮ್ಮ ಹೇಳುತ್ತಾಳೆ, ಅವಳಿಗೆ ಮತ್ತೆ ವಾಪಸ್ ಈ ಮನೆಗೆ ಕರೆದುಕೊಂಡು ಬರುವ ಏನು ಅವಶ್ಯಕತೆ ಇಲ್ಲ. ನಾವು ನಿನಗೆ ಒಂದು ಒಳ್ಳೆಯ ಹೆಣ್ಣು ನೋಡಿ ಮದುವೆ ಮಾಡಿಸುತ್ತೇವೆ, ನೀನು ಅವಳಿಗೆ ಬಿಟ್ಟು ಬಿಡು ಅಂತ ಅವನ ಅಮ್ಮ ಹೇಳುತ್ತಾಳೆ. ವಿನಯ್ ಹೇಳುತ್ತಾನೆ, ಅಮ್ಮ, ಅವಳದೇನು ತಪ್ಪಿದೆ ಅಂತ ನಾನು ಅವಳಿಗೆ ಬಿಟ್ಟು ಬಿಡಲಿ, ನನಗೆ ಅವಳಿಗೆ ಬಿಟ್ಟು ಇರಕ್ಕಾಗಲ್ಲ ಅಂತ ಹೇಳುತ್ತಾನೆ. ನೀನು ಅವಳಿಗೆ ಮನೆಗೆ ಕರೆದುಕೊಂಡು ಬಂದರೆ ನಾವು ಈ ಮನೆ ಬಿಟ್ಟು ಹೋಗುತ್ತೇವೆ ಅಂತ ಅವನ ಅಮ್ಮ ಅವನಿಗೆ ಭಯಪಡಿಸುತ್ತಾಳೆ. ಅಮ್ಮ, ನಿಮಗೆ ಈ ಮನೆಯಲ್ಲಿ ಇರಕ್ಕೆ ಇಷ್ಟ ಇರದಿದ್ದರೆ ನೀವು ಇರಬೇಡಿ, ನಿಮಗೆ ಎಲ್ಲಿ ಇಷ್ಟ ಇದೆಯೋ ಅಲ್ಲಿ ಹೋಗಿನೇ ಇರಿ, ಆದರೆ ನಿಮ್ಮ ಸಲುವಾಗಿ ನನ್ನ ಸಂಸಾರ ಹಾಳು ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ಸಾಕ್ಷಿಗೆ ಕರೆದುಕೊಂಡು ಬರಲು ಹೋಗುತ್ತಾನೆ. ಸಾಕ್ಷಿಯ ಮನೆಗೆ ಹೋಗಿ ಸಾಕ್ಷಿಗೆ ಹೊಡೆದಿದ್ದಕ್ಕೆ ಕ್ಷಮೆ ಕೇಳುತ್ತಾನೆ. ಸಾಕ್ಷಿ ಆವಾಗಿನ ಪರಿಸ್ಥಿತಿ ಹಾಗೆ ಇತ್ತು, ಅದಕ್ಕೆ ಆವಾಗ ಹಾಗೆಲ್ಲ ನಡೆದು ಹೋಯಿತು ಅಂತ ವಿನಯ್ಗೆ ಕ್ಷಮಿಸುತ್ತಾಳೆ ಮತ್ತು ವಿನಯ್ಗೆ ಹೇಳುತ್ತಾಳೆ, ನಾನು ನಿಮಗೆ ತುಂಬ ಮಿಸ್ ಮಾಡಿಕೊಂಡೆ, ನಿಮಗೆ ಬಿಟ್ಟು ನನಗೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ, ಪ್ಲೀಸ್ ಇನ್ನು ಮುಂದೆ ನಿಮ್ಮಿಂದ ನನಗೆ ಯಾವತ್ತೂ ದೂರ ಮಾಡಬೇಡಿ ಅಂತ ಇಮೋಷ್ನಲ್ ಆಗಿ ಹೇಳುತ್ತಾಳೆ. ವಿನಯ್ ಕೂಡ ತುಂಬ ಇಮೋಷ್ನಲ್ ಆಗುತ್ತಾನೆ. ಇನ್ನು ಇನ್ನು ಮುಂದೆ ನೀನು ಹೋಗ್ತೀನಿ ಅಂದರೂ ಸಹ ನಾನು ನಿನಗೆ ಹೋಗಲು ಕೊಡುವುದಿಲ್ಲ ಅಂತ ಹೇಳಿ ಹೆಂಡತಿಗೆ ತನ್ನ ಮನೆಗೆ ಕರೆದುಕೊಂಡು ಬರುತ್ತಾನೆ. ವಿನಯ್ ಮೊದಲಿನಿಂದ ಸಾಕ್ಷಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಅವತ್ತು ಜಗಳದಲ್ಲಿ ಅಮ್ಮಗೆ ಏನು ಹೇಳಕ್ಕೆ ಬರಲ್ಲ ಅಂತ ಕೋಪದಲ್ಲಿ ಸಾಕ್ಷಿಗೆ ಹೊಡೆದಿದ್ದನು. ಅವರಿಬ್ಬರು ಮನೆಗೆ ಬಂದು ನೋಡಿದರೆ ಅವನ ಅಮ್ಮ ಅಪ್ಪ ಮನೆಯಲ್ಲಿ ಇರಲಿಲ್ಲ, ಅವರು ಮನೆ ಬಿಟ್ಟು ಹೋಗಿದರು.
ಸಾಕ್ಷಿ ಕೇಳುತ್ತಾಳೆ, ಇವರು ಎಲ್ಲಿಗೆ ಹೋಗಿದ್ದಾರೆ ಅಂತ. ಆವಾಗ ವಿನಯ್ ಹೇಳುತ್ತಾನೆ, ಅಣ್ಣನ ಮನೆಗೆ ಹೋಗಿದ್ದಾರೆ, ಅಲ್ಲೇ ಇರಲು. ಹೆಂಡತಿಯ ಮಾತು ಕೇಳಿ ತನ್ನ ತಂದೆ ತಾಯಿಗೆ ಬಿಟ್ಟು ಹೆಂಡತಿಗೆ ಕರೆದುಕೊಂಡು ಹೋಗಿದ್ದಾನೆ ಅಂತ ತುಂಬ ಸಲ ಹೇಳ್ತಾ ಇದ್ರು. ಆದರೆ ಈಗೇಕೆ ಅಲ್ಲಿಗೆ ಹೋಗಿದ್ದಾರೆ ಅಂತ ಕೇಳುತ್ತಾಳೆ. ನಿನಗೆ ಮನೆಗೆ ಕರೆದುಕೊಂಡು ಬರಬೇಡ ಅಂತ ಹೇಳ್ತಾ ಇದ್ರು, ನಾನು ಕರೆದುಕೊಂಡು ಬರ್ತೀನಿ ಅಂತ ಹೇಳಿದರೆ ನೀನು ಕರೆದುಕೊಂಡು ಬಂದರೆ ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಅತ್ತಿಗೆ ಮದುವೆಯಾಗಿ ನಮ್ಮ ಮನೆಗೆ ಬಂದಾಗ ಮನೆಯಲ್ಲಿ ನಾವೆಲ್ಲರೂ ತುಂಬ ಸಂತೋಷವಾಗಿ ಇರುತ್ತಿದ್ದೆವು. ಅತ್ತಿಗೆವು ತುಂಬ ಚೆನ್ನಾಗಿದ್ದರು. ಅತ್ತಿಗೆ ಅಡುಗೆ ತುಂಬ ಚೆನ್ನಾಗಿ ಮಾಡುತ್ತಿದ್ದರು. ಅವರ ಕೈ ರುಚಿ ನೋಡಿ ನಾವೆಲ್ಲರೂ ಅವರಿಗೆ ಹೊಗಳದೇನೆ ಇರುತ್ತಿರಲಿಲ್ಲ. ಅತ್ತಿಗೆಗೆ ನಾವೆಲ್ಲರೂ ಅಪ್ರಿಸಿಯೇಟ್ ಮಾಡುವುದು ಅಮ್ಮಗೆ ಇಷ್ಟ ಆಗುತ್ತಿರಲಿಲ್ಲ. ಹಾಗಂತ ಮನೆಯಲ್ಲಿ ಅತ್ತಿಗೆಗೆ ನೀನು ಅಡುಗೆ ಚೆನ್ನಾಗಿ ಮಾಡಿಲ್ಲ, ಇದು ಹೀಗೆ ಮಾಡಬಾರದು, ಅದು ಹಾಗೆ ಮಾಡಬಾರದು, ನನಗೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ನಿನಗೆ ಏನು ಬರುವುದಿಲ್ಲ ಅಂತ ಅತ್ತಿಗೆಗೆ ದಿನಾಲು ಜಗಳ ಮಾಡುತ್ತಿದ್ದರು. ಮನೆಯಲ್ಲಿ ದಿನಾಲು ಜಗಳ ಆಗುತ್ತಿರುವುದನ್ನು ನೋಡಿ ಅಣ್ಣ ಒಂದು ದಿನ ಅತ್ತಿಗೆಗೆ ಕರೆದುಕೊಂಡು ಮನೆ ಬಿಟ್ಟು ಹೋದರು. ಆವಾಗಿನಿಂದ ಅಣ್ಣಗೆ ಅಮ್ಮ ಒಂಚೂರು ಇಷ್ಟಪಡುತ್ತಿರಲಿಲ್ಲ. ಈಗ ಮತ್ತೆ ಅವರ ಮನೆಯಲ್ಲಿ ಹೋಗಿ ನಾವು ಹಾಗಿದ್ದೇವೆ ಹೀಗಿದ್ದೇವೆ ಅಂತ ಚಾಡಿ ಮಾಡುತ್ತಾರೆ ಅಂತ ಮಗ ಹೇಳುತ್ತಾನೆ. ಆದರೂ ಈಗ ಸಾಕ್ಷಿ ಮತ್ತು ವಿನಯ್ ಮನೆಯಲ್ಲಿ ನೆಮ್ಮದಿಯಿಂದ ಇರುತ್ತಿದ್ದರು. ಈ ಕಡೆ ಸಾಕ್ಷಿಯ ಅತ್ತಿಗೆ ಮಮತಾ ಊಟ ಮಾಡುತ್ತಿರುವಾಗ ಒಂದು ಕರೆ ಬರುತ್ತೆ. ಅವಳು ಫೋನಲ್ಲಿ ಮಾತಾಡಿ ಊಟ ಮಾಡುವುದನ್ನು ಬಿಟ್ಟು ಯಾರಿಗೂ ಹೇಳದೇನೆ ಹಾಗೆ ಹೊರಟು ಹೋಗುತ್ತಾಳೆ. ಸಂಜೆ ತಿರುಗಿ ಮನೆಗೆ ಬಂದರೆ ಅವಳ ಅತ್ತೆ ಕೇಳುತ್ತಾಳೆ, ಸೊಸೆ ಬೆಳಗ್ಗೆ ಎಲ್ಲಿಗೆ ಹೋಗಿದೆಯಾ, ಊಟ ಸಹ ಮಾಡಲಿಲ್ಲ, ಹಾಗೆ ಎದ್ದು ಓಡಿ ಹೋದೆ ಅಂತ ಕೇಳುತ್ತಾಳೆ. ಆವಾಗ ಮಮತಾ ಹೇಳುತ್ತಾಳೆ, ಅತ್ತೆ ನಮ್ಮ ಅಮ್ಮನ ಕರೆ ಬಂದಿತ್ತು, ನಮ್ಮ ತಂಗಿಯ ಗಂಡ ಅವಳಿಗೆ ತುಂಬ ಹೊಡೆದಿದ್ದಾನಂತೆ, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ. ಅವನು ನಮ್ಮ ತಂಗಿಗೆ ಹಾಗೆಲ್ಲ ಹೊಡೆದಿದ್ದಾನೆ, ಅವನು ಒಳ್ಳೆಯ ಮನುಷ್ಯನಲ್ಲ, ನಾವು ಕೂಡ ಅವನಿಗೆ ಸುಮ್ಮನೆ ಬಿಡಲಿಲ್ಲ. ನಮ್ಮ ಅಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವನ ಮೇಲೆ ಕೇಸ್ ಮಾಡಿದ್ದಾರೆ, ಈಗ ಜೈಲಲ್ಲಿ ಬಿದ್ದಿರುತ್ತಾನೆ. ಆವಾಗ ಅವನಿಗೆ ಅರಿವಾಗುತ್ತೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡುವುದು ಹೇಗಿರುತ್ತೆ ಅಂತ ಅಂತ ಮಮತಾ ಹೇಳುತ್ತಾಳೆ. ಸೊಸೆ, ಇದರಲ್ಲಿ ನಿನ್ನ ತಂಗಿಯ ಗಂಡನದ್ದು ಏನು ತಪ್ಪು, ಅವಳೇ ಅವನಿಗೆ ಹೊಡಿ ಅಂತ ಹೇಳಿರಬೇಕು, ಅದಕ್ಕೆ ಅವನು ಹೊಡೆದಿರಬೇಕು ಅಂತ ಹೇಳುತ್ತಾಳೆ. ಮಮತಾ ಹೇಳುತ್ತಾಳೆ, ಅತ್ತೆ ಯಾವುದಾದರೂ ಹೆಣ್ಣು ನನಗೆ ಹೊಡಿ ಅಂತ ಹೇಳ್ತಾಳ, ನೀವು ಏನಂತ ಮಾತಾಡ್ತಾ ಇದ್ದೀರಿ? ಹೌದು ಸೊಸೆ ಹೇಳುತ್ತಾಳೆ, ನೀನೇ ಹೇಳಿದ್ದಲ್ಲ, ಸಾಕ್ಷಿನೇ ಅವಳ ಗಂಡನಿಗೆ ಹೊಡಿ ಅಂತ ಹೇಳಿದಾಳೆ, ಅದಕ್ಕೆ ಅವರು ಹೊಡೆದಿದ್ದಾರೆ ಅಂತ. ಆವಾಗ ಮಮತಾ ಕೆಳಗೆ ಮುಖ ಹಾಕುತ್ತಾಳೆ. ಅತ್ತೆಯ ಎದುರು ಮಾತಾಡೋಕ್ಕೆ ಏನೂ ಉಳಿಯಲಿಲ್ಲ. ಅವಳು ನಾಚಿಕೆಯಿಂದ ತಲೆ ಕೆಳ ಹಾಕಿ ಕೂತಿದ್ದಳು. ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಸಮಯ ಅನ್ನುವುದು ಎಲ್ಲರಿಗೂ ಬರುತ್ತೆ, ತಿಳಿಯದೆ ಯಾರ ಮನಸ್ಸು ನೋಯಿಸಬಾರದು. ಇನ್ನೊಂದು ನೆನಪಿನಲ್ಲಿ ಇಟ್ಟುಕೋ, ಯಾವ ಹೆಂಡತಿಯು ತನ್ನ ಗಂಡನಿಗೆ ನನಗೆ ಹೊಡಿ ಅಂತ ಹೇಳುವುದಿಲ್ಲ. ಯಾರಿಗಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ ಅಂತಹ ಸಮಯದಲ್ಲಿ ಅವರಿಗೆ ಹೆಲ್ಪ್ ಮಾಡಬೇಕು ಹೊರತು ಅವರ ಗಾಯದ ಮೇಲೆ ಇನ್ನಷ್ಟು ಉಪ್ಪು ಸುರಿಯಬಾರದು. ನೀನು ಹಾಗೆ ಹೇಳಿದರೆ ಅಂಥ ಸಮಯದಲ್ಲಿ ಅವರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಸೊಸೆಗೆ ಹೇಳುತ್ತಾಳೆ. ಆವಾಗ ಸೊಸೆಗೆ ಅರಿವಾಗುತ್ತೆ, ಹೌದು ಅತ್ತೆ, ನೀವು ಹೇಳ್ತಾ ಇರುವುದು ಸರಿ ಇದೆ, ನಾನು ಈಗ ಇನ್ಮುಂದೆ ಹಾಗೆ ಮಾಡುವುದಿಲ್ಲ ಅಂತ ಅತ್ತೆ ಹತ್ರ ಕ್ಷಮೆ ಕೇಳುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.